ಜಾತಿ ಜನಗಣತಿ ಜಾರಿಗೆ ವಿರೋಧ ಮಾಡಲಿಕ್ಕೆ ಶಾಮನೂರು ಶಿವಶಂಕರಪ್ಪ ಅವರಿಗೆ ಕುಮ್ಮಕ್ಕು ಕೊಡ್ತಿರುವಂತವರು ಯಾರು? ಹೇಳ್ಕೊಳ್ಳಿಕ್ಕೆ ಬಹಳ ದೊಡ್ಡ ನಾಯಕರಾಗಿರುವ ಅವರು ಇಂತಹ ಸಣ್ಣ ಕೆಲಸವನ್ನು ಮಾಡ್ತಾರೆ. ಕುಮ್ಮಕ್ಕು ಇಲ್ಲ ಅನ್ನೋದಾದ್ರೆ ಶಾಮನೂರು ಶಿವಶಂಕರಪ್ಪ ಎಲ್ಲ ಮಾತಾಡ್ತಿದ್ರು ಸುಮ್ಮನಿರೋದಕ್ಕೆ. ಶಾಮನೂರು ಶಿವಶಂಕರಪ್ಪ ಹೀಗೆ ಪಕ್ಷದ ವಿರುದ್ಧ ಮಾತಾಡ್ತಿರೋದು ಇದು ಮೊದಲಲ್ಲ. ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಅರ್ಥಾತ್ ಜಾತಿ ಜನಗಣತಿ ವರದಿ ಜಾರಿ ಮಾಡುವ ಬಗ್ಗೆ congress ಶಾಸಕ ಶಾಮನೂರು ಶಿವಶಂಕರಪ್ಪ ಬಹಳ ದೊಡ್ಡ ದನಿನಲ್ಲಿ ವಿರೋಧವನ್ನ ಮಾಡ್ತಿದ್ದಾರೆ. ಒಕ್ಕಲಿಗರು ಮತ್ತು ಲಿಂಗಾಯತರನ್ನ ಎದುರಾಕೊಂಡು ರಾಜ್ಯಭಾರ ಮಾಡ್ಲಿಕ್ಕಾಗತ್ತಾ ಅಹಿಂದ ವರ್ಗಗಳು ಅಂತೇಳಿ ಬಹಳ ದರ್ಪದ ಮಾತುಗಳನ್ನಾಡಿದ್ದಾರೆ. ಅವರು ಈ ರೀತಿಯ ದರ್ಪದ ದಾಸ್ಯದ ಮಾತನಾಡ್ತಿರೋದು ಇದು ಮೊದಲಲ್ಲ, ಬಹಳ ಸಲ ಈ ರೀತಿ ಮಾತಾಡಿದ್ದಾರೆ. ಆದರೂ ಕೂಡ congress ಪಕ್ಷ ಯಾಕೆ ಅವರನ್ನ ಸಹಿಸ್ಕೊಳ್ತಿದೆ? ಅವರು ಯಾವ ಕಾರಣಕ್ಕೋಸ್ಕರ ಹಂಗೆ ಮಾಡ್ತಿದ್ದಾರೆ? ಯಾರಾದರೂ ಅವರಿಗೆ ಕುಮ್ಮಕ್ಕು ಕೊಡ್ತಿದಾರಾ ಅನ್ನುವಂಥ ಅನುಮಾನಗಳು, ಚರ್ಚೆಗಳು congress ವಲಯದಲ್ಲಿ ಕೇಳಿಬರ್ತಿದ್ದಾವೆ. ಸೊ ಯಾರು ಕುಮ್ಮಕ್ಕು ಕೊಡ್ತಿರೋರು ಯಾರು ಅನ್ನೋದ್ರ ಬಗ್ಗೆ, ಯಾವ ಕಾರಣಕ್ಕೋಸ್ಕರ ಕುಮ್ಮಕ್ಕು ಕೊಡ್ತಿದ್ದಾರೆ ಅಂತಂದನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮೊದಲು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. ನಿಮಗೆ ಬಹಳ ಆಶ್ಚರ್ಯ ಆಗ್ಬೋದು, ಶಾಮನೂರು ಶಿವಶಂಕರಪ್ಪ ಅವರಿಗೆ ಯಾರು ಕುಮ್ಮಕ್ಕು ಕೊಡ್ತಿದ್ದಾರೆ ಅಂತ ಆ ಹೆಸರನ್ನ ಹೇಳಿದೆ. ಅವರೇ AICC ಅಧ್ಯಕ್ಷರಾದಂತಹ Mallikarjun Kharge, number 1. Number 2 KPCC ಅಧ್ಯಕ್ಷರಾದಂತಹ DK Shivakumar. ನಿಮ್ಗಾಗ್ಲೇ ಹೇಳಿದ್ನಲ್ಲ, ಬಹಳ ಆಶ್ಚರ್ಯ ಅಂತ, ಡೆಫಿನೆಟ್ಲಿ, ಬಟ್ ರೀಸನ್ ಇದೆ, ಹೇಳ್ತೀನಿ ನೋಡಿ. AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಮಾಜಿ ಮಂತ್ರಿ ಹಾಗೂ ಹಾಲಿ ಶಾಸಕ ಶಾಮನೂರು ಶಿವಶಂಕರಪ್ಪ ಗಳಸ್ಯ ಕಂಠಸ್ಯ ಸ್ನೇಹಿತರು, ಬಹಳ ವರ್ಷಗಳಿಂದ ಸ್ನೇಹಿತರು. ರಾತ್ರಿ ಹೊತ್ತು ಊಟಕ್ಕೆ ಅವರು ಆವಾಗವಾಗ ಜೊತೆಗೆ ಸೇರ್ತಿರ್ತಾರೆ ಅನ್ನುವಂಥ ಮಾಹಿತಿಗಳು ಇವೆ. ಸೊ ತಮ್ಮ ಪರಮಾಪ್ತ ಶಾಸಕ, congress ನಾಯಕ ಹೀಗೆ ಪಕ್ಷದ ವಿರುದ್ಧ, ಪಕ್ಷದ ನಿಲುವಿನ ವಿರುದ್ಧ, ಪಕ್ಷದ ಪ್ರಣಾಳಿಕೆ ವಿರುದ್ಧ ಬಾಯಿಗೆ ಬಂದಂತೆ ಮಾತಾಡ್ತಿದ್ರೆ AICC ಅಧ್ಯಕ್ಷರಾದಂತಹ ಬಹಳ ದೊಡ್ಡ ಸ್ಥಾನದಲ್ಲಿರುವಂತಹ, ಬಹಳ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾಕೆ ಸುಮ್ಮನಿದ್ದಾರೆ? ಅವರ ಸ್ನೇಹಿತ ಅನ್ನೋ ಕಾರಣಕ್ಕೋಸ್ಕರನಾ? ಇದೇ ಮಾತನ್ನ, ಅಂದ್ರೆ ನಮ್ಮನ್ನ ಎದುರಾಕೊಂಡು ನೀವು ರಾಜ್ಯಭಾರ ಮಾಡಲಿಕ್ಕೆ ಸಾಧ್ಯನಾ ಅಂತೇಳಿ ಯಾರಾದ್ರೂ ಅಹಿಂದ ವರ್ಗದ ನಾಯಕ, ದನಿ ಇಲ್ಲದಿರುವಂಥ ಸಣ್ಣ ಸಮುದಾಯದ ನಾಯಕ ಹೇಳ್ದಿದ್ರೆ ಆಗ್ಲೂ ಕೂಡ congress ಪಕ್ಷ, congress ಪಕ್ಷದ ಅಧ್ಯಕ್ಷರು ಸುಮ್ಮನೆ ಇರ್ತಿದ್ರ? ಶಾಮನೂರು ಶಿವಶಂಕರಪ್ಪ ಅವ್ರಿಗೆ ಯಾಕೆ ಈ ರಿಯಾಯಿತಿ? AICC ಅಧ್ಯಕ್ಷ ಆಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸ್ನೇಹಿತರು ಅನ್ನೋ ಕಾರಣಕ್ಕೋಸ್ಕರನ?
ಹೋಗ್ಲಿ, ಶಾಮನೂರು ಶಿವಶಂಕರಪ್ಪ ಇದೇ ಫಸ್ಟ್ ಟೈಮ್ ಈಗ ಮಾತಾಡ್ತಿರೋದು, ಬಹಳ ಸಲ ಇದೇ ರೀತಿಯಲ್ಲಿ ಮಾತನಾಡಿದ್ದಾರೆ. ಒಂದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾವ ಕಾರಣಕ್ಕೋಸ್ಕರ ಕ್ರಮ ಕೈಗೊಳ್ಬೇಕಿತ್ತು ಅಂತ ಹೇಳ್ತೀನಿ ನೋಡಿ. ಜಾತಿ ಜನಗಣತಿ ವರದಿಯನ್ನ ಜಾರಿ ಮಾಡ್ತೀವಿ ಅಂತೇಳಿ ಪ್ರದೇಶ congress ಸಮಿತಿ PCC, KPCC ಅದು ಅಧಿಕೃತವಾಗಿ ತನ್ನ ಪ್ರಣಾಳಿಕೆಯಲ್ಲಿ ಘೋಷಿಸಿತ್ತು. ಈಗ ಯಾವುದೇ ಪಕ್ಷದ ರಾಜ್ಯ ಘಟಕ ಪ್ರಣಾಳಿಕೆಯನ್ನು ರೂಪಿಸಿದ್ರೆ ಅದಕ್ಕೆ AICC ಅನುಮೋದನೆಯನ್ನು ಕೊಡಬೇಕು. ಇಲ್ಲಿ DK Shivakumar ಸಹಿ ಹಾಕಬೇಕು, AICC ಅಧ್ಯಕ್ಷರಾಗಿ ಯಾರು ಅಧ್ಯಕ್ಷರಾಗಿರ್ತಾರೆ ಅವರು ಸಹಿ ಹಾಕಬೇಕು. ಈ ಬಾರಿಯ ಪ್ರಣಾಳಿಕೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹಿ ಹಾಕಿದ್ರು, ಅನುಮೋದಿಸಿದ್ರು. ಈಗ ಅದೇ ಪ್ರಣಾಳಿಕೆ ವಿರುದ್ಧ ಶಾಮನೂರು ಶಿವಶಂಕರಪ್ಪ ಅವರು ಮಾತನಾಡ್ತಿದ್ದಾರೆ. ಕ್ರಮ ತೆಗೆದುಕೊಳ್ಳೋದು ದೂರದ ಮಾತು, ಕರೆದು ಬುದ್ಧಿವಾದವಾದರೂ ಹೇಳ್ಬೋದಿತ್ತಲ್ಲ. ಇದು ಪಕ್ಷದ ಕಾರ್ಯಕ್ರಮ, ಪಕ್ಷ ಇದನ್ನ ಜನರ ಮುಂದೆ ಇಟ್ಟಿತ್ತು. ಜನ ಸ್ವಲ್ಪ ಜನನಾದ್ರೂ ಈ ಪ್ರಣಾಳಿಕೆಯನ್ನ ನೋಡಿ ಓಟ್ ಹಾಕಿದ್ದಾರೆ. ಜಾತಿ ಜನಗಣತಿ ವರದಿ ಜಾರಿ ಆಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಓಟ್ ಹಾಕಿದ್ದಾರೆ. ನೀವು ಇದರ ವಿರುದ್ಧ ಮಾತನಾಡಬೇಡಿ. ಅಫ್ಕೋರ್ಸ್ ಅವರ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ಲಿ, ಆದ್ರೆ ಧಮಕಿ ಹಾಕೋ ರೀತಿನಲ್ಲಿ ನಮ್ಮನ್ನ ಎದುರಾಕೊಂಡು ನೀವು ರಾಜ್ಯಭಾರ ಮಾಡೋಕ್ಕಾಗತ್ತಾ ಅನ್ನೋ ರೀತಿನಲ್ಲಿ ಮಾತನಾಡಿದ್ರೆ ಅದಕ್ಕೆ ಒಂದು ಪಕ್ಷವಾಗಿ, ಪಕ್ಷದ ಅಧ್ಯಕ್ಷರಾಗಿ ಒಂದು ಪ್ರತಿಕ್ರಿಯೆ ಕೊಡೋದು ಬೇಡವಾ? ತಿಳಿ ಹೇಳೋದು ಬೇಡವಾ? ಕ್ರಮ ತಗೊಳ್ಳೋದು ಬೇಡವಾ? ಏನೂ ಆಗ್ಲಿಲ್ಲ ಅಂದ್ರೆ ಅನುಮಾನ ಬರದೇ ಇರುತ್ತಾ? ಸೊ ಅಂಥದ್ದೇ ಅನುಮಾನ ಈಗ congress ಪಾಳ್ಯದಲ್ಲಿ ಬಂದಿರೋದು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೇಕು ಅಂತಾನೆ ಶಾಮನೂರು ಶಿವಶಂಕರಪ್ಪ ಅವ್ರಿಗೆ ಈ ರೀತಿ ಬಿಟ್ಟಿದ್ದಾರೆ ಅಂತ. ಇದಿಷ್ಟೇ ಅಲ್ಲ, ಇನ್ನೂ ಬಹಳ ಇಂಟ್ರೆಸ್ಟಿಂಗ್ ಆದಂಥ ವಿಷಯ ಇದೆ, ಅದನ್ನ ಹೇಳ್ತೀನಿ ಕೇಳಿ ಈಗ. ಮತ್ತೆ ಕಡೆವರೆಗೂ ನೋಡಿ, ಇದು ಆಕ್ಚುಲಿ ಇದು ಬಹಳ ಬಹಳ ಇಂಟ್ರೆಸ್ಟಿಂಗ್. congress 136 ಶಾಸಕರನ್ನ ಗೆದ್ದು ಈಗ 139 ಗೆದ್ದು ಬಹಳ ಪ್ರಚಂಡ ಬಹುಮತ ಇದೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಅಲ್ಗಾಡಿಸ್ಲಿಕ್ಕೆ ಕಷ್ಟ. ವಿರೋಧ ಪಕ್ಷದವರು ಹಂಗೆ ಹೇಳ್ತಿದ್ದಾರೆ, congress ಪಕ್ಷದವರು ಹಾಗೆ ಹೇಳ್ತಿದ್ದಾರೆ. ಬಟ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅರ್ಜೆಂಟ್ ಆಗಿ ಮುಖ್ಯಮಂತ್ರಿ ಆಗ್ಬೇಕಾಗಿದೆ. ಯಾಕೆಂದ್ರೆ ಇನ್ನು ಮತ್ತೊಮ್ಮೆ congress ಅಧಿಕಾರಕ್ಕೆ ಬಂದು ಆಗ ಇವ್ರ ಪರವಾಗಿ ಪೂರಕವಾದಂಥ ವಾತಾವರಣ ನಿರ್ಮಾಣ ಆಗಿ ಅದೆಲ್ಲ ಇನ್ನು ಯಾವ ಕಾಲಕ್ಕಾಗುತ್ತೋ ಅನ್ನುವ ಕಾರಣಕ್ಕೋಸ್ಕರ ಅರ್ಜೆಂಟ್ ಆಗಿ ಅವರು ಮುಖ್ಯಮಂತ್ರಿ ಆಗ್ಬಿಡ್ಬೇಕಂತೆ. ಇದು congress ಪಕ್ಷದ ಪಾಳ್ಯದಲ್ಲಿ ಚರ್ಚೆ ಆಗ್ತಿರುವಂಥ ಸಂಗತಿಗಳು. ಆ ಕಾರಣಕ್ಕೆ ಅವ್ರಿಗೇನು ಸಿದ್ದರಾಮಯ್ಯ ಅವ್ರನ್ನ ಮತ್ತು ಈಗಿರುವ ಸರ್ಕಾರವನ್ನ, ಅಂದ್ರೆ ಈ ಪರಿಸ್ಥಿತಿ ಏನ್ ತಿಳಿಯಾಗಿದೆಯಲ್ಲ ಅದನ್ನೊಂದು ಸ್ವಲ್ಪ ರಾಡಿ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ಶಾಮನೂರು ಶಿವಶಂಕರಪ್ಪ ಅವ್ರನ್ನ ಎತ್ಕಟ್ಟಿದ್ದಾರೆ. ಬೇರೆ ಏನೋ ಅಂಶಗಳಿಲ್ಲ ಆಕ್ಚುಲಿ ಈಗ ಸಿದ್ದರಾಮಯ್ಯ ಅವರನ್ನ ಡಿಸ್ಟರ್ಬ್ ಮಾಡ್ಲಿಕ್ಕೆ, ಸರ್ಕಾರವನ್ನ ಡಿಸ್ಟರ್ಬ್ ಮಾಡ್ಲಿಕ್ಕೆ. ನೋಡಿ, ಇದೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಿಂದೆ ಈ ಮಂತ್ರಿಗಳು ಬಾಯಿಗೆ ಬಂದಂಗೆ ಮಾತನಾಡ್ತಿದ್ದಂಥ ಸಂದರ್ಭದಲ್ಲಿ ಯಾರು ಕೂಡ ಮಾತಾಡಬಾರ್ದು ಅಂತೇಳಿ ಖಡಕ್ಕಾದಂಥ ಒಂದು ಸಂದೇಶವನ್ನ ಕೊಟ್ಟಿದ್ರು. ಮೊನ್ನೆ ಕಲಬುರಗಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DK Shivakumar ಅವರಿಬ್ರಿಗೂ ನೀವು ಒಗ್ಗಟ್ಟಾಗಿರ್ಬೇಕು, ಇಲ್ಲಾಂದ್ರೆ bjp ಸರ್ಕಾರವನ್ನ ಅಸ್ಥಿರಗೊಳಿಸ್ಬಿಡುತ್ತೆ ಅಂತೇಳಿ ಉಪದೇಶ ಮಾಡಿದ್ರು.
CMಗೆ ಹೇಳಕ್ಕಾಗತ್ತೆ, DCMಗೆ ನಿರ್ದೇಶನ ಕೊಡಕ್ಕಾಗತ್ತೆ, ಮಂತ್ರಿಗಳಿಗೆ ಏನೋ ಒಂದು ಕಿವಿ ಹಿಂಡಕ್ಕಾಗತ್ತೆ, ಆದ್ರೆ ಶಾಮನೂರು ಶಿವಶಂಕರಪ್ಪಗೆ ಯಾಕೆ ಹೇಳಕ್ಕಾಗಲ್ಲ? ಸೊ ಹೇಳಿದ್ನಲ್ಲ, ಸರ್ಕಾರವನ್ನ ಡಿಸ್ಟರ್ಬ್ ಮಾಡಬೇಕು, ಡಿಸ್ಟೆಬಿಲೈಸ್ ಮಾಡಬೇಕು, ಮತ್ತೆ ಪರಿಸ್ಥಿತಿಯನ್ನು ಸ್ವಲ್ಪ ರಾಡಿ ಮಾಡಿದ್ರೆ ಆಗ ಹೈಕಮಾಂಡ್ ಇಂಟರ್ವ್ಯೂನ್ ಆಗುತ್ತೆ. ಯಾರು ಸೂಕ್ತ ವ್ಯಕ್ತಿ ಅಂದರೆ ಇಲ್ಲಿರೋರು ಯಾರು ಆಗಲ್ಲ, ಸೀನಿಯರ್ ಮೋಸ್ಟ್ ಎಕ್ಸ್ಪೀರಿಯನ್ಸ್ಡ್ ಲಾಯಲಿಸ್ಟ್ ಅನ್ನೋ ಕಾರಣಕ್ಕೋಸ್ಕರ ನಮಗೆ ಅವಕಾಶ ಒದಗಿ ಬರುತ್ತೆ ಅನ್ನುವ ಕಾರಣಕ್ಕೋಸ್ಕರನೇ ಅವರು ಶಾಮನೂರು ಶಿವಶಂಕರಪ್ಪ ಅವ್ರಿಗೆ ಕುಮ್ಮಕ್ಕು ಕೊಡ್ತಿದ್ದಾರೆ ಅನ್ನುವಂತಹ ಚರ್ಚೆಗಳು congress ನ ಸ್ವಲ್ಪ ಅಂದರೆ ಎರಡನೇ ತಲೆಮಾರಿನ ನಾಯಕರುಗಳ ಮಟ್ಟದಲ್ಲಿ ಬಹಳ ನಡೀತಾ ಇದೆ. ಇದು ಒಂದಾಯ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಕಾರಣಕ್ಕೆ. ಇನ್ನೊಂದು ನಾನು ಅವಾಗ ಇನ್ನೊಬ್ರು ಹೇಳಿದ್ದೆ, DK Shivakumar ಅಂತ. DK Shivakumar ಅವರು ಅಷ್ಟೇ, ಅವ್ರಿಗೂ ಸದ್ಯಕ್ಕೆ ಸಿದ್ದರಾಮಯ್ಯ ಅವ್ರ ಮೇಲೆ ಸ್ವಲ್ಪ ಕಮಾಂಡ್ ಮಾಡಬೇಕು ಅಂದರೆ, ಅವರ ಕೆಲಸಗಳನ್ನ ಮಾಡಿಸ್ಕೋಬೇಕು ಅಂತಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಖಾಂತರ ಮಾತ್ರ ಸಾಧ್ಯ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಮುಖ್ಯಮಂತ್ರಿ ಆದರೆ ಓಕೆ, ಆದರೆ ಸಿದ್ದರಾಮಯ್ಯ ಯಾವ ಕಾರಣಕ್ಕೂ ಮುಂದುವರಿಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಂದಿದ್ದಾರೆ. ಅವರೇನೋ ಇನ್ನೊಂದು ಚರ್ಚೆ ಇದೆ, ನನಗೇನಾದ್ರ ಬಗ್ಗೆ ನಂಬಿಕೆ ಇಲ್ಲ, ಬಟ್ ಒಂದು ಚರ್ಚೆ ನಿಮ್ಗೆ ಹೇಳ್ಬಿಡ್ತೀನಿ. ಏನಂತಂದ್ರೆ, ನನಗೆ ಒಂದು ಅವಕಾಶ ಮಾಡಿಕೊಡಿ ಮುಖ್ಯಮಂತ್ರಿ ಆಗ್ಲಿಕ್ಕೆ, ಬೇಕಾದ್ರೆ ನಿಮ್ಮ ಮಗ ಪ್ರಿಯಾಂಕ್ ಖರ್ಗೆ ಅವ್ರನ್ನ DCM ಮಾಡ್ತೀನಿ ಅಂತೇಳಿ ಒಂದು ಆಫರ್ ಕೂಡ ಕೊಟ್ಟಿದ್ದಾರಂತೆ. ಬಟ್ ಅದಂಗೆಲ್ಲ ಆಗ್ಲಿಕ್ಕಿಲ್ಲ. ಬಟ್ ಅವರೇ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ನೀವು ಆಗ್ಬಿಡಿ ಅಂತೇಳಿ, ಯಾಕಂದ್ರೆ ಅವರು ಸಿದ್ದರಾಮಯ್ಯ ಅವ್ರನ್ನ ಜಾಗ ಖಾಲಿ ಮಾಡಿಸ್ಬೇಕಾಗಿದೆ ಅನ್ನೋ ಕಾರಣಕ್ಕೆ ಅವರು ಅಂಥದ್ದೊಂದು ನೀವೇ ಆಗಿ ಅಂತ ಹೇಳಿದ್ದಾರೆ. ಅದೇ ಕಾರಣಕ್ಕೆ ಶಾಮನೂರ್ ಶಿವಶಂಕರಪ್ಪ ಅವ್ರಿಗೆ ಅವರು ಕೂಡ ಕುಮ್ಮಕ್ಕು ಕೊಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಇವೆ, ಚರ್ಚೆ ಆಗ್ತಿದೆ ಆ ರೀತಿ. ಅದರಿಂದಾಗಿ ಅವ್ರೇನೇ ಮಾಡಿದ್ರು, ಈಗ AICC ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಎಷ್ಟು ಜವಾಬ್ದಾರಿ ಇರುತ್ತೋ, PCC president ಆಗಿ ಮತ್ತೆ DCM ಆಗಿ DK Shivakumar ಅವ್ರಿಗೂ ಅಷ್ಟೇ ಜವಾಬ್ದಾರಿ ಇರುತ್ತೆ. ಅವರು ಕೂಡ ಶಾಮನೂರ್ ಶಿವಶಂಕರಪ್ಪ ಅವ್ರಿಗೆ ಹೇಳ್ಬೇಕು ಈಗೆಲ್ಲ ಮಾತಾಡಬೇಡಿ ಅಂತ, ಬಟ್ ಹೇಳ್ತಿಲ್ಲ. ಅಷ್ಟೇ ಅಲ್ಲ, ಪರೋಕ್ಷವಾಗಿ ಕುಮ್ಮಕ್ಕು ಕೊಡ್ತಿದ್ದಾರೆ ಅನ್ನುವಂತಹ ಚರ್ಚೆಗಳು congress ಪಾಳ್ಯದಲ್ಲಿ ನಡೀತಿದ್ದಾವೆ. ಅದು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ, ನೀವು ನಿರ್ಧರಿಸಿ ನಿಜಕ್ಕೂ ಹಿಂಗಾಗುತ್ತಾ ಮತ್ತೆ ಇದು ಆಗಲ್ವಾ, ಇದರ ಲಾಜಿಕ್ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ. ನಿಮ್ಮ ಅಭಿಪ್ರಾಯಗಳಿಗೂ ಕೂಡ ಸ್ವಾಗತ. ಅಭಿಪ್ರಾಯ ಒಂದು, ನೀವು ಒಂದು ಅಭಿಪ್ರಾಯ ನೀವು ಹೊಂದೋದಷ್ಟೇ ಅಲ್ಲ, ನಮ್ಮ Bookanakere Diary ಕೂಡ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೊತೆಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ. Thank you.